ಹಾಯ್, ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. So ಇಷ್ಟು ದಿವಸ ವೀಡಿಯೋ ಹಾಕಲಿಲ್ಲ, ಹಾಕೋಕ್ಕಾಗಿಲ್ಲ. ಯಾಕೆ ಅಂತ ನೀವು ಅನ್ಕೊತೀರಾ, ಎಲ್ಲರೂ ಸುಮಾರು ಜನ ಅಂದ್ಕೊಂಡಿರ್ತಾರೆ ಯಾಕೆ ವೀಡಿಯೋಸ್ ಹಾಕ್ತಿಲ್ಲ ಅಂತ. ಬಟ್ ಯಾಕೆ ವೀಡಿಯೋಸ್ ಹಾಕ್ಲಿಲ್ಲ ಅಂದರೆ ನಾವು ಕಾಶ್ಮೀರ್ ಟ್ರಿಪ್ಗೆ ಬಂದಿದ್ದೀವಿ, ಅದರಿಂದ ಯಾವುದೇ ಲಾಗ್ಸ್ ಕೂಡ ನಾನು ಮಾಡೋಕ್ಕಾಗಿರಲಿಲ್ಲ. ಇವತ್ತಿನ ದಿವಸ ನನ್ನ ಒಂದು ಲಾಗ್ ಬಂದು ಕಾಶ್ಮೀರದಿಂದಲೇ ನಾನು ಈ ಒಂದು ಲಾಗ್ನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಕಾಶ್ಮೀರದ ಲಾಗ್ಸನ್ನು ನಾನು ಫುಲ್ ಡೀಟೇಲಾಗಿ ಅಂದರೆ ಪ್ಯಾಕಿಂಗ್ ಎಲ್ಲ ಮಾಡೋದ್ರಿಂದ ಹಿಡಿದು ಹಾಗೆಯೇ ಪ್ರತಿಯೊಂದು ಪ್ಲೇಸಸ್ ಕೂಡ ಡೇ ಬೈ ಡೇ ನಾನು ಲಾಗ್ಸ್ನ ಮಾಡೋಣ ಅಂತ ಎಲ್ಲ ಅಂದ್ಕೊಂಡಿದ್ದೆ. ಬಟ್ ಇವತ್ತೊಂದು ದಿವಸ ಈ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇವತ್ತು ಒಂಥರ ಬೇಜಾರಾಗ್ತಾಯಿದೆ, ಒಂಥರ ಸಂಕಟ ಅನ್ನಿಸ್ತಾ ಇದೆ, ಏನೋ ಒಂಥರ ತಳಮಳ ಮನಸ್ಸಲ್ಲಿ, ಆ ರೀತಿ ಒಂದು ಫೀಲಿಂಗ್ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಒಂಥರ ತುಂಬಾ ಫೀಲ್ ಆಗ್ತಾಯಿದೆ ಈ ಒಂದು ವಿಡಿಯೋನ ಮಾಡಲಿಕ್ಕೆ. ಆ್ಯಕ್ಚುಲಿ ನಾನು ಕಾಶ್ಮೀರದಿಂದಲೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ ಪೆಹಲ್ಗಾಮಲ್ಲಿ ಯಾವ ರೀತಿ ಟೆರರಿಸ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು ಟೂರಿಸ್ಟ್ ಮೇಲೆ. ನಿಜ ಹೇಳಬೇಕು ಅಂದರೆ ಆವತ್ತಿನ ದಿವಸನೇ ಆ ಒಂದು ಇನ್ಸಿಡೆಂಟ್ ನಡೀತಲ್ಲ, ಆವತ್ತಿನ ದಿವಸನೇ ನಮ್ಮ ಒಂದು ಪ್ಲ್ಯಾನ್ ಇದ್ದಿದ್ದು ಪೆಹಲ್ಗಾಮ್ಗೆ ಹೋಗ್ಲಿಕ್ಕೆ 22 ಏಪ್ರಿಲೇ ಇದ್ದಿದ್ದು. ನಾವು ಅಡಿಗಾಸ್ ಟೀಮಿಂದ ನಾವು ಒಂದು 54 ಮೆಂಬರ್ಸ್, ಅಂದರೆ ಫುಡ್ ಸ್ಟಾಫ್ ಎಲ್ಲ ಸೇರಿಸಿ 54 ಮೆಂಬರ್ಸ್ ಬಂದಿದ್ವಿ ಅಡಿಗಾಸಿಂದ. ಸೊ ನಾವು ಹೊರಟಿದ್ದು ಬಂದು 19th ಏಪ್ರಿಲಿಂದ ನಾವು ನಮ್ಮ ಜರ್ನಿನ ಶುರು ಮಾಡಿದ್ವಿ. ನಮ್ಮ ಪ್ಲ್ಯಾನ್ ಪ್ರಕಾರ ನಮಗೆ ಪೆಹಲ್ಗಾಮ್ ಇದ್ದಿದ್ದು 22 ಏಪ್ರಿಲ್ ದಿವಸನೇ, ಅಂದರೆ ಟೆರರಿಸ್ಟ್ ಅಟ್ಯಾಕ್ ಆಯ್ತಲ್ಲ ಆ ಒಂದು ದಿವಸನೇ ನಮ್ಮ ಒಂದು ಜರ್ನಿ ಇದ್ದಿದ್ದು ಪೆಹಲ್ಗಾಮನೇ. ಸೊ ಏನಾಯಿತು, ದೇವರ ಕೃಪೆನೋ ಏನೋ ಗೊತ್ತಿಲ್ಲ, ಅವತ್ತಿನ ದಿವಸ ನಾವು ಅವತ್ತಿಗೆ ಹೋಗ್ಲಿಕ್ಕಾಗಲಿಲ್ಲ, ನಾವು ಆ ಪ್ಲೇಸ್ಗೆ ರೀಚ್ ಆಗ್ಲಿಕ್ಕಾಗಲಿಲ್ಲ. ಅದೃಷ್ಟವಶಾತ್ ನಾವು ಆ ಒಂದು ಇನ್ಸಿಡೆಂಟಿಂದ ಬಚಾವಾಗಿದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಒಂದು ದಿವಸನ ನೆನೆಸ್ಕೊಂಡ್ರೆ ನಿಜ ಮೈ ಜುಮ್ ಅಂತ ಅನಿಸುತ್ತೆ, ತುಂಬಾ ಭಯ ಆಗುತ್ತೆ. ಆವತ್ತಿನ ದಿವಸ ನಾವು ಅವತ್ತು ಹೋಗಿದ್ದಿದ್ರೆ ಆ ಪ್ಲೇಸ್ಗೆ ಏನೆಲ್ಲ ಆಗ್ತಿತ್ತು ಅನ್ನೋದನ್ನು ನೆನೆಸ್ಕೊಳ್ಳೋಕ್ಕೂ ತುಂಬಾ ಭಯ ಆಗುತ್ತೆ. ಹಬ್ಬ ದೇವರೇ ನಮ್ಮನ್ನು ಉಳಿಸಿದ್ದಾನೆ. ಸೊ ಅವತ್ತಿನ ದಿವಸ ನಾವೆಲ್ಲ ಅಲ್ಲಿಗೆ ಹೋಗಿದ್ರೆ ಯಾವ ರೀತಿ ಎಲ್ಲ ಫೇಸ್ ಮಾಡಬೇಕಾಗಿತ್ತು ಏನೋ ಗೊತ್ತಿಲ್ಲ, ನಮ್ಮ ಮನೆ ದೇವರು ನಿಜ ಕಾಪಾಡಿದ್ದಾನೆ. ಸೊ ಹೇಗಾಯಿತು ನಮ್ಮ ಜರ್ನಿ ಏನು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. 19th April ನಮ್ಮ ಜರ್ನಿ ಶುರುವಾಯಿತು. ಹಾಗೆಯೇ ಅವತ್ತಿನ ದಿವಸ ಎಲ್ಲ ಜರ್ನಿನೇ, ಆಲ್ಮೋಸ್ಟ್ ಜರ್ನಿನೇ ಆಯಿತು. ನಾವು ಕಟ್ರಾದಲ್ಲಿ ಬಂದು ಅವತ್ತಿನ ದಿವಸ ಸ್ಟೇ ಆದ್ವಿ. ನೆಕ್ಸ್ಟ್ ಡೇ ಬಂದು 20th ಇದ್ದಿದ್ದಲ್ವ, ಆವತ್ತಿನ ದಿವಸ ನಾವು 20th ಏಪ್ರಿಲ್ಗೆ ನಮಗೆ ವೈಷ್ಣವಿ ದೇವಿ ಟೆಂಪಲ್ಗೆ ಹೋಗೋದಿತ್ತು. ಸೊ ಆವತ್ತು ವೈಷ್ಣವಿ ದೇವಿ ಟೆಂಪಲ್ಗೆಲ್ಲ ಹೋಗಿದ್ದು ಬಂದ್ವಿ. ಸೊ ಕೆಲವೊಂದಷ್ಟು ಜನ ಎಲ್ಲ ವಾಕಿಂಗಲ್ಲಿ ಹೋಗಿದ್ದು ಬಂದ್ವಿ. ಹಾಗೆಯೇ ಕೆಲವೊಂದಷ್ಟು ಜನ ಪೊನಿ ರೈಡಲ್ಲಿ ಹೋದರು, ಹಾಗೆಯೇ ಡೋಲಿಲೂ ಕೂಡ ಹೋದರು. ಸೊ ಈ ರೀತಿ ನಮ್ಮ ಜರ್ನಿ ಎಲ್ಲ ತುಂಬ ಚೆನ್ನಾಗಾಯಿತು ಅವತ್ತೆಲ್ಲ.
ಸೊ ದರ್ಶನ ಎಲ್ಲ ಮಾಡ್ಕೊಂಡು ಆಲ್ಮೋಸ್ಟ್ ಎಲ್ಲ ಮುಗಿಸಿ, ಸೊ ಕಟ್ರದಲ್ಲೇ ಅವತ್ತು ಕೂಡ ಸ್ಟೇ ಮಾಡಿದ್ವಿ. ನೆಕ್ಸ್ಟ್ ಡೇ ಬಂದು 21 ಏಪ್ರಿಲ್. ಸೊ ಅವತ್ತಿನ ದಿವಸ 21 ಏಪ್ರಿಲ್ ದಿವಸ ನಮ್ಮ ಚೆಕ್ಔಟ್ ಆಗಬೇಕು. ಅವತ್ತಿನ ದಿವಸ ಚೆಕ್ಔಟ್ ಆದ್ವಿ ಅಲ್ಲಿಂದ, ರೂಮಿಂದ, ಕಟ್ರಾದಲ್ಲಿ ರೂಮ್ ಇತ್ತಲ್ಲ ಅಲ್ಲಿಂದ ಚೆಕ್ಔಟ್ ಆಗಿ ಸೊ ಶ್ರೀನಗರ್ಗೆ ಹೊರಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅವತ್ತು ನಮಗೆ ಒಂದು ಸುದ್ದಿ ಬಂತು. ಸೊ ನಿಮ್ಗೆಲ್ರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ ಅವತ್ತಿನ ದಿವಸ ಎಲ್ಲ ಏನಾಯಿತು 21 ಏಪ್ರಿಲಲ್ಲಿ ಅಂತ ನಿಮಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ರಾಂಬನ್ ಅನ್ನೋ ಪ್ಲೇಸಲ್ಲಿ ಮೇಘಸ್ಫೋಟ ಆಗಿ, ಅಂದರೆ ಕ್ಲೌಡ್ ಬರ್ಸ್ಟ್ ಆಗಿ ತುಂಬಾ ಪ್ರವಾಹ ಎಲ್ಲ ಆಗಿ, ಆವಾಗಲೂ ಕೂಡ ತುಂಬಾ ಸಿಚುವೇಶನ್ಸ್ ಎಲ್ಲ ಸ್ವಲ್ಪ ಹಾರಿಬಲ್ ಆಗೇ ಇತ್ತು. ಅದರಿಂದ ಅವತ್ತು ಆಲ್ಮೋಸ್ಟ್ ಜರ್ನಿ ಎಲ್ಲ ಆಗುತ್ತೆ, ಶ್ರೀನಗರಲ್ಲಿ ಹೋಗಿ ಸ್ಟೇ ಆಗೋದಷ್ಟೇ ಇವತ್ತು ಅಂತ ಹೇಳಿದರು. ಬಟ್ ಅವತ್ತೇನಾಯಿತು, ನಮಗೆ ಈ ಒಂದು ಇನ್ಸಿಡೆಂಟ್ ಆಗಿದ್ದರಿಂದ, ಅಂದರೆ ಮೇಘಸ್ಫೋಟ ಆಗಿ ಸುಮಾರು ಪ್ರವಾಹ ಎಲ್ಲ ಆಗಿತ್ತಲ್ಲ, ಅದರಿಂದ ನಮ್ಮ ಒಂದು ನ್ಯಾಷನಲ್ ಹೈವೇ ರೋಡ್ ಇದೆಯಲ್ಲ ಶ್ರೀನಗರಕ್ಕೆ, ಆ ರೋಡು ಬ್ಲಾಕ್ ಆಗಿತ್ತು. ಆ ರೋಡ್ ಬ್ಲಾಕ್ ಆಗಿದ್ದರಿಂದ ನಾವು ಸೊ ಇನ್ನು ಅನದರ್ ವೇ ಏನಾದರೂ ಇದೆಯಾ ಅಂತ ಸರ್ಚ್ ಮಾಡಿದಾಗ ಸರಿ ಡ್ರೈವರ್ ಹೇಳಿದ್ರು ನಮಗೆ ಇನ್ನೊಂದು ವೇ ಇದೆ, ಅಲ್ಲಿ ಹೋಗ್ಬೋದು, ಸರಿ ಎಲ್ಲ ಹೊರಡಿ, ಸ್ವಲ್ಪ ಆದಷ್ಟು ಬೇಗ ಹೊರಟ್ರೆ ನಾವು ಅಲ್ಲಿಗೆ ಶ್ರೀನಗರಕ್ಕೆ ರೀಚ್ ಆಗ್ಬೋದು ಅಂತ ಹೇಳಿದ್ರು. ಸೊ ನಾವು ಕೂಡ ಎಲ್ಲರೂ ಹೊರಟ್ವಿ. ಲೋಕಲಲ್ಲೇ ಆಗಿರೋದ್ರಿಂದ ಬಿಡ್ತಾರೆ ಏನಿಲ್ಲ ಆ ರೋಡಲ್ಲಿ ಅಂತ ಅಂದ್ಕೊಂಡು ಕರ್ಕೊಂಡು ಆ ರೋಡಲ್ಲಿ ಬಿಡ್ಬೋದು ಅಂತ ಹೇಳ್ಬಿಟ್ಟು ಅವರು ಕರ್ಕೊಂಡೋದ್ರು. ಬಟ್ ಆ ರೋಡಲ್ಲೂ ಕೂಡ ನಮ್ಮನ್ನು ಬಿಡಲಿಲ್ಲ. ಕೆಲವೊಂದು ಪೊಲೀಸ್ ಆಫೀಸರ್ಸ್ ಕೆಲವೆಲ್ಲ ಇದ್ರಲ್ವ, ಆಲ್ಮೋಸ್ಟ್ ಒಂದು 5 ಗಾಡಿ ಇತ್ತು, 5 TT ಇತ್ತು ನಮ್ಮದು ಆ್ಯಕ್ಚುಲಿ. ಸೊ ಯಾವುದನ್ನು ಬಿಡಲಿಲ್ಲ ಅವರು. ಸೊ ಅವಾಯ್ಡ್ ಮಾಡಿದ್ರಲ್ಲೇ. ಸೊ ಇಲ್ಲಿಂದನೂ ಬಿಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ನಮ್ಮನ್ನು ಬಿಡಲಿಲ್ಲ. ಸೊ ನೆಕ್ಸ್ಟ್ ಮ್ಯಾನೇಜರ್ ಏನು ಡಿಸೈಡ್ ಮಾಡಿದ್ರು, ಸರಿ ಅಲ್ಲಿ ಶಿವಕೋರಿ ಟೆಂಪಲ್ ಹತ್ರನೇ ನಮ್ಮನ್ನು ಸ್ಟಾಪ್ ಮಾಡಿಸಿದ್ರು ಜರ್ನಿನ. ಸೊ ಯಾರನ್ನೂ ಬಿಡಲ್ಲ ಅಂತ ಹೇಳ್ಬಿಟ್ಟು. ಅದಾದ ನಂತರ ನಾವು ಸರಿ ಮ್ಯಾನೇಜರ್ ಬಂದು ಶಿವಕೋರಿ ಟೆಂಪಲಲ್ಲೇ ಇವತ್ತು ಸ್ಟೇ ಮಾಡಿಬಿಡೋಣ, ಬೇಕಿದ್ರೆ ಹೋಗಿ ಇಲ್ಲಿ ಒಂದು ಶಿವಕೋರಿ ಟೆಂಪಲ್ ಇದೆ, ತುಂಬಾ ಚೆನ್ನಾಗಿದೆ. ಸೊ ಅದ್ರದ್ದು ಲಾಗ್ಸ್ ಕೂಡ ನಾನು ನೆಕ್ಸ್ಟ್ ಹಾಕ್ತೀನಿ, ಸೊ ಖಂಡಿತ ನೋಡಿ. ಸೊ ಶಿವಕೋರಿ ಟೆಂಪಲಲ್ಲಿ ಸ್ಟೇ ಆಗಿಬಿಡಿ ಇವತ್ತು. ನೆಕ್ಸ್ಟ್ ಡೇ ನಮ್ಮ ಜರ್ನಿನ ಶುರು ಮಾಡೋಣ. ಒಂದು ಡೇ ಒಂದು ಯಾವುದಾದ್ರೂ ಕ್ಯಾನ್ಸಲ್ ಆಗುತ್ತೆ, ಸರಿ ಏನಾದರೂ ಹೆಂಗಾದರೂ ಮ್ಯಾನೇಜ್ ಮಾಡೋಣ, ಸರಿ ಶಿವಕೋರಿ ಟೆಂಪಲಲ್ಲಿ ಇವತ್ತು ಸ್ಟೇ ಆಗಿ ಅಂತ ಹೇಳಿದ್ರು. ಸೊ ಅವತ್ತಿನ ದಿವಸ ನಾವು ಶಿವಕೋರಿ ಟೆಂಪಲೆಲ್ಲ ವಿಸಿಟ್ ಮಾಡಿ, ಸೊ ಅಲ್ಲೇ ಆ ಒಂದು ಪ್ಲೇಸಲ್ಲೇ ಅಲ್ಲೇ ಸ್ಟೇ ಆದ್ವಿ. ಸೊ ಅದಾದ ನಂತರ ನೆಕ್ಸ್ಟ್ ಡೇ ಓಪನ್ ಆಗಿದೆ, ಇನ್ನೊಂದು ವೇ ಓಪನ್ ಆಗಿದೆ, ಅಲ್ಲಿ ನಾವು ಹೋಗ್ಬೋದು, ಹೊರಡ್ಬೋದು, ನಮ್ಮ ಜರ್ನಿ ಬಿಡ್ತಾರೆ ಆ ಕಡೆ ರೋಡಲ್ಲೆಲ್ಲ ಬಿಡ್ತಾ ಇದ್ದಾರೆ, ಸೊ ಅಲ್ಲಿ ಹೋಗ್ಬೋದು ಅಂತ ಹೇಳ್ಬೋದು. ಮೊಘಲ್ ಓಲ್ಡ್ ರೋಡಿಂದ ನಾವು ಜರ್ನಿನ ಶುರು ಮಾಡಿದ್ವಿ. ಸೊ ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಆ ರೋಡಲ್ಲಿ ಬಂದರೆ ನಮಗೆ ಹೈವೇನಲ್ಲಿ ಬಂದಿದ್ರೆ ಅಷ್ಟೊಂದು ವ್ಯೂ ಚೆನ್ನಾಗಿರ್ತಿರ್ಲಿಲ್ಲ, ಬಟ್ ಅಲ್ಲಿ ವ್ಯೂ ತುಂಬಾ ಚೆನ್ನಾಗಿತ್ತು. ಎಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಎಲ್ಲ ಖುಷಿ ಖುಷಿಯಿಂದನೇ ನಮ್ಮ ಜರ್ನಿ ಶುರುವಾಯಿತು. ಪರವಾಗಿಲ್ಲ, ಒಂದು ಡೇ ಲೇಟ್ ಆದರೂ ಕೂಡ ನಮ್ಮ ಒಂದು ಜರ್ನಿ ತುಂಬ ಚೆನ್ನಾಗಿತ್ತು. ಟೀಮ್ ಎಲ್ಲ ಚೆನ್ನಾಗಿತ್ತು. ಎಲ್ಲರೂ ನಕ್ಕೊತ ಹಾಡೆಲ್ಲ ಹೇಳ್ಕೊತ ತುಂಬ ಚೆನ್ನಾಗಿ ನಮ್ಮ ಜರ್ನಿನ ಶುರು ಮಾಡಿದ್ವಿ ಅಲ್ಲಿಂದ. ವ್ಯೂ ಅಂತೂ ತುಂಬಾ ಚೆನ್ನಾಗೈತೆ, ಎಲ್ಲರೂ ಕೂಡ ಇಷ್ಟಪಟ್ಟು ನೋಡಿ ತುಂಬಾ ಎಂಜಾಯ್ ಮಾಡಿದ್ವಿ. ಕಾಶ್ಮೀರ ಅಂತ ನಿಜವಾಗ್ಲೂ ಸ್ವರ್ಗ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಿಜ ಕಾಶ್ಮೀರದಲ್ಲಿ ಎಷ್ಟು ಚಂದ ಪ್ಲೇಸ್ಗಳಿದೆ ಅಂದರೆ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಇನ್ನು ಯೂಟ್ಯೂಬಲ್ಲಿ ಅಥವಾ ಶಾರ್ಟ್ಸಲ್ಲೆಲ್ಲ ವೀಡಿಯೋಸ್ ಏನು ನೋಡ್ತೀವಿ, ಅದು ಖಂಡಿತ ನಿಜ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿನ ವ್ಯೂ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡಿಕೊಂಡು ಎಲ್ಲರೂ ಬರ್ತಾ ಇದ್ವಿ. ಶ್ರೀನಗರಕ್ಕೆ ನಾವಿನ್ನೂ ರೀಚ್ ಆಗೇ ಇಲ್ಲ. ಆವಾಗಲೇ ನಮಗೆ ಇದು ಬಂದು 22 ಏಪ್ರಿಲನ್ನೇ ನಾನು ಹೇಳ್ತಾ ಇರೋದು ದಿವಸ ಬಂದು. ಸೊ ಆವತ್ತೇ ನಮಗೆ ನಾವಿನ್ನೂ ಶ್ರೀನಗರಕ್ಕೆ ರೀಚ್ ಆಗೇ ಇಲ್ಲ. ಅದೇ ರೀತಿ ನಾವು ವ್ಯೂ ಎಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ನಗಾಡ್ಕೊಂಡು ಎಲ್ಲರೂ ತುಂಬ ನಕ್ಕಿದ್ದೀವಿ ಅವತ್ತಂತೂ. ತುಂಬಾ ನಗಾಡ್ಕೊಂಡು ಎಲ್ಲರೂ ಸ್ವಲ್ಪ ಚೆನ್ನಾಗಿ ಮಿಂಗಲ್ ಆಗ್ತಾಯಿದ್ರು. ಒಬ್ರಿಗೊಬ್ರು ಚೆನ್ನಾಗಿ ಪರಿಚಯ ಆಗಿ ಎಲ್ಲರೂ ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಾ ಎಲ್ಲರೂ ಅದು ಇದು ಎಲ್ಲ ಮಾತಾಡ್ಕೊತ ನಗಾಡ್ಕೊತ ಬರ್ತಾ ಇದ್ವಿ. ಸೊ ಆ ಟೈಮಲ್ಲೇ ನಮಗೆ ಈ ಒಂದು ಸುದ್ದಿ ಬಂದಿದ್ದು, ಪೆಹಲ್ಗಾಮಲ್ಲಿ ಈ ರೀತಿ ಟೂರಿಸ್ಟ್ ಅಟ್ಯಾಕ್ ಆಗಿದೆ, ಗುಂಡಿನ ದಾಳಿ ನಡೆದಿದೆ ಅಂತ ಹೇಳ್ಬಿಟ್ಟು. ಗುಂಡಿನ ದಾಳಿ ನಡೆದಿದೆ. ಹಾಗೆಯೇ 28 ಮೆಂಬರ್ಸ್, ಆವಾಗಲೇ 28 ಮೆಂಬರ್ಸ್ ಎಲ್ಲ ಸತ್ತಿದ್ದಾರೆ ಅಂತಲೇ ಹೇಳಿರಲಿಲ್ಲ. 5 ಮೆಂಬರ್ಸ್ ಏನೋ ಈ ರೀತಿ ಹೋಗಿದ್ದಾರೆ, ಹೊರಟೋಗಿದ್ದಾರೆ. ಹಾಗೆ ಒಂದಷ್ಟು ಜನಕ್ಕೆ ಗಾಯ ಆಗಿದೆ ಅಂತಷ್ಟೇ ನಮಗೆ ಅವತ್ತು ಸುದ್ದಿ ಗೊತ್ತಾಗಿದ್ದಿದ್ದು. ಸೊ ಈ ರೀತಿ ಸುದ್ದಿ ಬಂತು ಅವತ್ತು. ಒಂದು ಕ್ಷಣ ಎಲ್ಲರಿಗೂ ಬ್ಲ್ಯಾಂಕ್ ಆಗಿಬಿಟ್ವಿ ಅವತ್ತು. ಸದ್ಯ ಆ ಪ್ಲೇಸ್ಗೆ ನಾವು ಅವತ್ತು ಹೋಗ್ತಾ ಇದ್ದೀವಿ. ಸೊ ದೇವರ ದಯೆ, ಅದನ್ನು ದೇವರನ್ನೇ ತಪ್ಪಿಸಿದ್ದಾನೆ ನಮಗೆ ಅವತ್ತು ಅಲ್ಲಿಗೆ ಹೋಗೋದನ್ನು. ನಿಜ ಎಷ್ಟು ಫೀಲ್ ಆಗುತ್ತಲ್ವ, ಅಕಸ್ಮಾತ್ ನಾವೇನಾದರೂ ಅಲ್ಲಿ ಹೋಗಿದ್ದಿದ್ರೆ ಏನಾಗ್ತಿದ್ವೋ, ಹೆಂಗೆ ಓಡಿ ಬರ್ತಿದ್ವೋ, ಏನಾಗ್ತಿದ್ವೋ ನಾವು. ಖಂಡಿತ ನಿಜ ತುಂಬ ಒಂಥರ ನೆನೆಸ್ಕೊಂಡ್ರೆ ಮೈ ಜುಮ್ ಅಂತ ಅನಿಸ್ಬಿಡುತ್ತೆ ಇವತ್ತಂತೂ. ಸೊ ಹಾಗೆ ನಮ್ಮ ಮನೆಯವರು ಮತ್ತು ರಿಲೇಟಿವ್ಸ್ ಎಲ್ಲ, ಫ್ರೆಂಡ್ಸ್ ಎಲ್ಲರೂ ಕೂಡ ಅವರು ಕೂಡ ಎಲ್ಲ ನೋಡಿದ್ದಾರೆ ಈ ರೀತಿ ಅಟ್ಯಾಕ್ ಆಗಿರೋದೆಲ್ಲ. ಸೊ ಹಾಗೆ ಅವರು ಕೂಡ ತುಂಬಾ ಗಾಬರಿಯಿಂದ ಫೋನ್ ಕಾಲ್ಸ್ ಎಲ್ಲ ಬರೋಕ್ಕೆ ಶುರು ಆಯಿತು, ಮೆಸೇಜ್ ಎಲ್ಲ ಬರೋಲಿಕ್ಕೆ ಶುರು ಆಯಿತು. ಸೇಫ್ ಆಗಿದ್ದೀರಾ ನೀವು, ಈ ರೀತಿ ಎಲ್ಲ ಆಗ್ತಾಯಿದೆ ಪೆಹಲ್ಗಾಮಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಮೆಸೇಜ್ ಫೋನ್ಸ್ ಎಲ್ಲ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಎಷ್ಟು ನಿಟ್ಟುಸಿರು ಬಿಟ್ಟಿದ್ದೀವಿ ಅಂದರೆ ಅವತ್ತಿನ ದಿವಸ ನಿಜ ಆ ದೇವ್ರಿಗೆ ಎಷ್ಟು ಕೋಟಿ ನಮಸ್ಕಾರವನ್ನು ಮಾಡಬೇಕು, ಆ ದೇವ್ರಿಗೆ ಎಷ್ಟು thanks ಹೇಳಬೇಕು ಗೊತ್ತಿಲ್ಲ. ಈ ಮುಖಾಂತರ ನಮ್ಮನ್ನು ಅಕಸ್ಮಾತ್ ಅಲ್ಲಿ ನಮಗೆ ರೋಡ್ ಬ್ಲಾಕ್ ಆಗದೇ ಇದ್ದಿದ್ರೆ ಅಥವಾ ಇನ್ನೊಂದು ವೇ ಏನಿದೆ ಅಲ್ಲಿ ಬಿಟ್ಬಿಟ್ಟಿದ್ರು ನಾವು ಪೆಹಲ್ಗಾಮ್ಗೆ ಅವತ್ತಿನ ದಿವಸ ಹೋಗಿರ್ತಿದ್ವಿ. ಅವತ್ತಿನ ದಿವಸ ನೆನೆಸ್ಕೊಂಡ್ರೆ ತುಂಬ ನಿಜ, ಅವತ್ತಿನ ದಿವಸ ನೆನೆಸ್ಕೊಂಡ್ರಂತೂ ತುಂಬಾ ಮೈ ಜುಮ್ ಅಂತ ಅನಿಸುತ್ತೆ. ಸೊ ಎಲ್ಲರೂ ಒಂದು ಕ್ಷಣ ಬ್ಲ್ಯಾಂಕ್ ಆಗಿಬಿಟ್ವಿ, ನಮ್ಮ ಮೈಂಡಲ್ಲಿ ಏನೂ ಇರಲಿಲ್ಲ. ಸೊ ಏನು ಮಾಡೋಣ, ನೆಕ್ಸ್ಟು ಎಲ್ಲಿಗೆ ಹೋಗೋಣ, ಏನು ಗೊತ್ತಾಗಲಿಲ್ಲ ನಮಗೆ. ಇಲ್ಲಿರೋದು ಸೇಫಲ್ಲ, ಹೊರಗಡೆಗೆ ಹೋಗೋಕ್ಕೂ ಆಗ್ತಿಲ್ಲ, ಇಲ್ಲಿರ್ಲಿಕ್ಕೂ ಆಗ್ತಿಲ್ಲ. ಆ ರೀತಿ ಒಂಥರ ಬ್ಲ್ಯಾಂಕ್ ಆಗಿಬಿಟ್ವಿ ಫುಲ್ಲೆಲ್ಲ.
ಸೊ ಎಲ್ಲರೂ ಡಿಸ್ಕಸ್ ಮಾಡಿದ್ವಿ. ಸೊ ಫೈನಲಿ ಹೊರ್ಟೋಗೋಣ ಇವತ್ತಿನ ದಿವಸ, ಸೊ ಹೊರ್ಟೋಗೋಣ, ನಮ್ಮ ಟೂರ್ನ ಕಂಟಿನ್ಯೂ ಮಾಡೋದು ಬೇಡ. ಸೊ ಎಲ್ಲರೂ ಹಾಗೆ ಅನ್ಲಿಕ್ಕೆ ಶುರು ಮಾಡಿದ್ರು. ನಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಮತ್ತು ಎಲ್ಲರೂ ಕೂಡ ಬಂದ್ಬಿಡಿ, ವಾಪಸ್ ಬಂದ್ಬಿಡಿ, ಹೋಗ್ಬೇಡಿ, ತುಂಬಾ ಈ ಥರ ಎಲ್ಲ ಗಲಾಟೆ ಆಗ್ತಾಯಿದೆ ಅಲ್ಲಿ ಅಂತೆಲ್ಲ ಹೇಳಿದ್ರು. ನಾವು ಕೂಡ ಮೊಬೈಲ್ಸಲ್ಲಿ ನೋಡಿ ತುಂಬಾ ಎದುರು ಬಿಟ್ಟಿದ್ವಿ. ಆಗ ಆಲ್ಮೋಸ್ಟ್ ಎಲ್ಲರೂ ಕೂಡ 50, ಆಲ್ಮೋಸ್ಟ್ 40 ಮೆಂಬರ್ಸ್ ಟೂರಿಸ್ಟ್ ಏನೋ ಹೋಗಿದ್ವಿ. ಎಲ್ಲರೂ ಕೂಡ ತುಂಬಾ ಎದುರು ಬಿಟ್ವಿ ನಾವಂತೂ. ಈ ರೀತಿ ಅಟ್ಯಾಕ್ ಆಗಿದೆ ಅಂದರೆ ಯಾರಿಗೆ ತಾನೇ ಹೆದರಿಕೆ ಆಗಲ್ಲಲ್ವ? ಏನು ಮಾಡೋಣ ಅಂತಲೇ ಗೊತ್ತಾಗಲಿಲ್ಲ. ಸೊ ತೀರಾ ಬ್ಲ್ಯಾಂಕ್ ಆಗಿಬಿಟ್ವಿ. ಆಲ್ರೆಡಿ ನಮಗೆ ಶ್ರೀನಗರದಲ್ಲಿ 3 ಡೇಸ್ ಬುಕ್ ಕೂಡ ಮಾಡಿಬಿಟ್ಟಿದ್ರು ರೂಮ್ಸ್ ಎಲ್ಲ. ಸೊ ಇನ್ನೂ 3-4 ಡೇಸ್ ನಮ್ಮ ಜರ್ನಿ ಇತ್ತು. ಸೊ ಸ್ಟಾರ್ಟಿಂಗೇ ನಮಗೆ ಈ ರೀತಿ ಆಗಿದ್ದರಿಂದ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಅದರಲ್ಲೂ ಕರ್ನಾಟಕದವ್ರ ಮೇಲೆ ಈ ರೀತಿ ಅಟ್ಯಾಕ್ ಆಗಿರೋದಂತೂ ತುಂಬಾ ಭಯ ತರಿಸ್ತು ನಮಗೆ. ಯಾಕೆ ಕರ್ನಾಟಕದವ್ರ ಮೇಲೇ ಈ ರೀತಿ ಆಗಿದೆ, ನೀನು ಹಿಂದೂ ಅಂತ ಹೇಳ್ಬಿಟ್ಟು, ಮುಸ್ಲಿಂ ಅಲ್ಲ ಆದ್ದರಿಂದ ನಾನು ನಿನ್ನ ಕೊಲ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕೊಂದಿರೋದು, ಇದೆಲ್ಲ ನೋಡಿದ್ರೆ ಇನ್ನಷ್ಟು ಗಾಬರಿ ಆಗ್ತಾಯಿತ್ತು ನಮಗಂತೂ. ಸೊ ಅವ್ರು ಯಾರ್ಯಾರು ಮೃತಪಟ್ಟಿದ್ದಾರೆ ಅವ್ರಿಗೋಸ್ಕರ ನಾವು ಶೋಕಾಚರಣೆ ಮಾಡೋಣವಾ, ಅವ್ರಿಗೋಸ್ಕರ ಮರುಗೋಣವಾ, ಅಥವಾ ನಮ್ಮನ್ನು ದೇವರು ಉಳಿಸ್ತಲ್ಲ ಅಂತ ಖುಷಿ ಪಡೋಣವಾ ಅಂತಲೇ ಗೊತ್ತಾಗಲಿಲ್ಲ ನಮಗಂತೂ. ತುಂಬಾ ಬ್ಲ್ಯಾಂಕ್ ಆಗಿಬಿಟ್ವಿ ಎಲ್ಲರೂ ಕೂಡ. ಒಂದು ಎಷ್ಟು ಖುಷಿಯಿಂದ ಬಂದ್ವಿ ಅಷ್ಟೇ ಬೇಗ ನಮ್ಮ ಖುಷಿ ಜರ್ನಿ ಇಳಿದೋಯ್ತು ಅಂತಲೇ ಹೇಳ್ಬೋದು, ಆ ಥರ ಆಗ್ಬಿಡ್ತು. ಸೊ ಗಾಡ್ಸ್ ಗ್ರೇಸ್, ನಾವು ನಮಗೆ ಸದ್ಯ ಈ ರೀತಿ ಒಂದು ನೇಚರನ್ನೇ ನಮ್ಮನ್ನು ಜೀವ ಉಳಿಸ್ತು ಅಂತಲೇ ಹೇಳ್ಬೋದು. ನೇಚರ್ ನಾವು ಅವತ್ತು ಆಗಿದ್ದ ದಿವಸ ಅಂದರೆ ಒನ್ ಡೇ ಏನು ಲೇಟ್ ಆಯಿತು. ಅವತ್ತಿನ ದಿವಸ ನಾವು ಅಂದ್ಕೊಂಡ್ವಿ, ನಮ್ಮ ತುಂಬ ಡಿಸಪಾಯಿಂಟ್ ಆಯಿತು ಅವತ್ತಿನ ಆ್ಯಕ್ಚುಲಿ ನಮಗೆ. ಈ ರೀತಿ ಮೊದಲನೇ ಈ ರೀತಿ ಆಯ್ತಲ್ಲ, ಡಿಸಪಾಯಿಂಟ್ ಆಯ್ತಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಆ ಒಂದು ಡಿಸಪಾಯಿಂಟ್ಮೆಂಟನ್ನೇ ನಮಗೆ ಒಂದು ಗಾಡ್ ಗಿಫ್ಟಾಗಿ ಟರ್ನ್ ಆಗಿದ್ದು ನಿಜ ಆಶ್ಚರ್ಯ ಅಂತ ಅನ್ನಿಸ್ತು. ಸೊ ದೇವ್ರು ಇದ್ದಾನೆ ಖಂಡಿತ, ದೇವ್ರು ಕಾಪಾಡಿದ್ದಾನೆ ನಮ್ಮನ್ನು. ಮಕ್ಕಳು, ರಿಲೇಟಿವ್ಸ್ ಎಲ್ಲರೂ ಕೂಡ ಅಳೋದಕ್ಕೇ ಶುರು ಮಾಡಿಬಿಟ್ರು, ವಾಪಸ್ ಬನ್ನಿ, ನಿಮ್ಮ ಜರ್ನಿ ಕಂಟಿನ್ಯೂ ಮಾಡಬೇಡಿ ಅಂತ ಹೇಳ್ಬಿಟ್ಟು. ಸೊ ಏನು ಮಾಡೋಣ ಅಂತ ಗೊತ್ತಾಗಲಿಲ್ಲ. ನಾವು ಹಾಗೇ ಫ್ಲೈಟ್ಸ್ ಎಲ್ಲ ಚೆಕ್ ಮಾಡಿದ್ವಿ, ಸರಿ ಬೇರೆ ಫ್ಲೈಟ್ಸ್ಗಳೆಲ್ಲ ಟಿಕೆಟ್ಸ್ ಎಲ್ಲ ಅರೇಂಜ್ ಮಾಡಿಸ್ಕೊಂಡು ವಾಪಸ್ ಹೊರ್ಟೋಗೋಣ ಅಂತ ಹೇಳ್ಬಿಟ್ಟು. ಸೊ ಅದ್ರ ನೆಕ್ಸ್ಟ್ ಡೇ ಬೆಳಿಗ್ಗೆವರೆಗೂ ನಮಗೆ ಒಂಥರ ಮನಸ್ಸು ತುಂಬ ಒಂಥರ ಡಿಸ್ಟರ್ಬ್ ಆಗ್ಬಿಟ್ವಿ, ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಆ್ಯಕ್ಚುಲಿ ಅವತ್ತಿನ ದಿವಸ ನಾವು ಇಲ್ಲಿ ಇರಲಿಕ್ಕೆ ಅಂದರೆ ಕಾಶ್ಮೀರದಲ್ಲಿ ಇರಲಿಕ್ಕೇ ತುಂಬ ಭಯ ಆಗ್ಬಿಡ್ತು. ಜಸ್ಟ್ ಒಂದು ಸೌಂಡ್ ಆದ್ರೂ ಕೂಡ ಭಯ ಆಗೋದು, ಈ ಮಿಲ್ಟ್ರಿ ಅವರು ಓಡಾಡ್ತಿದ್ದುದು, ವ್ಯಾನ್ ಸೌಂಡ್ಗಳು, ಹಾಗೆಯೇ ಈ ಆಂಬುಲೆನ್ಸ್ ಸೌಂಡ್ಗಳು ಯಾವುದಾದ್ರೂ ಕೂಡ ತುಂಬಾ ಭಯ ಆಗೋದು. ಫುಲ್ ಭಯದಿಂದನೇ ಆ ಒಂದು ಡೇನ ಕಳೆದಿದ್ದೀವಿ. ಸೊ ನೆಕ್ಸ್ಟ್ ಡೇ ಒಂದು 3 ಮೆಂಬರ್ಸ್, ಒಂದು ಫ್ಯಾಮಿಲಿಯವ್ರು ಮಾತ್ರ ಸ್ವಲ್ಪ ಅವ್ರಿಗೆ ಫ್ಲೈಟ್ ಟಿಕೆಟ್ ಸಿಕ್ತು. ಸೊ ಹಂಗಾಗಿ ಅವ್ರು ಹೊರಟೋದ್ರು. ಆ್ಯಕ್ಚುಲಿ ನಮಗೆ ಫ್ಲೈಟ್ ಟಿಕೆಟ್ ಸಿಗಲಿಲ್ಲ. ಅದರಿಂದ ನಾವು ಕೂಡ ಆ್ಯಕ್ಚುಲಿ ಜರ್ನಿನ ಕ್ವಿಟ್ ಮಾಡೋಣ, ನಾವು ಕೂಡ ಫ್ಲೈಟ್ ಟಿಕೆಟ್ಸ್ ಎಲ್ಲ ಸಿಕ್ಕಿದ್ರೆ ವಾಪಸ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಫ್ಲೈಟ್ ಟಿಕೆಟ್ ನಮ್ಗೆ ಸಿಗಲಿಲ್ಲ. ಸೊ ಜರ್ನಿನ ನಾವು ಕಂಟಿನ್ಯೂ ಮಾಡಿದ್ವಿ. ಇವಾಗ ನಿನ್ನೆ ಎಲ್ಲ ನಾವು ಗುಲ್ಮರ್ಗ್ಗೆ ಹೋಗಿದ್ವಿ, ಹಾಗೆ ಇವತ್ತು ಸೋನ್ಮಾರ್ಗ್ಗೆ ಹೋಗಿದ್ವಿ. ಸೊ ನಮ್ಮ ಒಂದು ಇವತ್ತಿಗೆ, ಸೊ ನಾಳೆ ನಮ್ಮ ಒಂದು ಜರ್ನಿ ಮುಗಿಯುತ್ತೆ. ನಾಳೆ ನಾವು ಸೇಫಾಗಿ ನಮ್ಮ ಒಂದು ಸ್ಟೇಟ್ಗೆ ನಾವು ರೀಚ್ ಆಗ್ತಾ ಇದ್ದೀವಿ. ಬೆಳಗ್ಗೆನೆ ನಮ್ಮ ಫ್ಲೈಟ್ ಟಿಕೆಟ್ ಇದೆ 10ಗೆ. ಸೊ ಆಲ್ಮೋಸ್ಟ್ ನಾವೊಂದು 6ಗೆ ನಾವು ಇಲ್ಲಿಂದ ಹೊರಡಬೇಕಾಗಿದೆ. ಸೊ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಎಲ್ಲರ ಒಂದು ಹಾರೈಕೆ ನಮ್ಮನ್ನು, ನನ್ನ ಹಿತೈಷಿಗಳು, ಬಂಧು ಮಿತ್ರರು, ನಿಮ್ಮೆಲ್ಲರ ಹಾರೈಕೆಯ ಪ್ರೀತಿ, ವಿಶ್ವಾಸ ನಮ್ಮನ್ನು ಇವತ್ತು ಉಳಿಸಿದೆ ಅಂತಲೇ ಹೇಳ್ಬೋದು. ಸೊ ಫೈನಲಿ ನಾವು ನಮ್ಮ ಒಂದು ಜಮ್ಮು ಕಾಶ್ಮೀರ ಟ್ರಿಪ್ನ ಇವತ್ತಿಗೆ ಇಲ್ಲಿಗೆ ಮುಗಿಸಿ, ಸೊ ನೆಕ್ಸ್ಟ್ ನಾವು ಇಲ್ಲಿಂದ ವೆಕೇಟ್ ಆಗ್ತಾ ಇದ್ದೀವಿ. 10:30ಗೆ ಫ್ಲೈಟ್ ಇದೆ. ಸೊ ಅದರಲ್ಲಿ ಹೊರಡ್ತಾ ಇದ್ದೀವಿ. ಫೈನಲಿ ನಮ್ಮ ಒಂದು ಸ್ಟೇಟ್ಗೆ ನಾವು ಹೋಗ್ತಾ ಇದ್ದೀವಿ. ಸೊ ಫೈನಲಿ ನನಗೆ ಅನಿಸಿದ್ದು ಇದು ಒಂದು 1 to 3 ಡೇಸಿಗೆ ಮಾತ್ರ ಚಂದ ಅಷ್ಟೇ ಕಾಶ್ಮೀರ. ನಮ್ಮೂರೇ ನಮಗೆ ಸವಿಬೆಲ್ಲ. ಯಾವುದೇ ಭಯ, ಎಲ್ಲಿಗೋದ್ರೂ ಒಂದು ಭಯ, ಆತಂಕ ಅನ್ನೋದಿರೋದಿಲ್ಲ. ನಮ್ಮ ಸ್ಟೇಟಲ್ಲಿ ನಾವು ಆರಾಮಾಗಿ ಓಡಾಡಿಕೊಂಡು ಸಂತೋಷವಾಗಿ ಕಾಲ ಕಳಿಬೋದು. ಆಫ್ಕೋರ್ಸ್ ಜಮ್ಮು ಕಾಶ್ಮೀರ ತುಂಬಾ ಚೆನ್ನಾಗಿದೆ, ನೋಡೋಂಥ ಪ್ಲೇಸಸ್ ತುಂಬಾ ಚೆನ್ನಾಗಿದೆ. ನಮ್ಮ ದೇಶ ಬಿಟ್ಟು ಬೇರೆ ಕಡೆ ನೋಡ್ಲಿಕ್ಕೆ ಹೋಗಿಲ್ಲ. ನಮ್ಮ ದೇಶದಲ್ಲಿರೋಂತಹ ಪ್ಲೇಸಸ್ಗಳನ್ನೇ ನಾವು ನೋಡೋಕೆ ಬಂದಿರೋದು. ನಮ್ಮ ದೇಶದಲ್ಲಿನೇ ನಾವು ಸ್ವತಂತ್ರವಾಗಿ ನಮಗೆ ಓಡಾಡೋ ಒಂದು ಧೈರ್ಯ ಬರ್ತಾ ಇಲ್ಲ ಅನ್ನೋದು ತುಂಬ ವಿಷಾದನೀಯ ಅಂತಲೇ ಹೇಳ್ಬೋದು. ತುಂಬಾ ಕಷ್ಟ ಆಗುತ್ತೆ. ಸೊ ಮುಂದಿನ ವ್ಲಾಗ್ಸಲ್ಲಿ, ನನ್ನ ವೀಡಿಯೋಸಲ್ಲಿ ಪ್ರತಿಯೊಂದನ್ನು ಹೇಗಾಯಿತು, ಏನು, ಎಷ್ಟು ಭಯದಿಂದ ನಮ್ಮ ಜರ್ನಿನ ನಾವು ಎಂಡ್ ಮಾಡಿದ್ವಿ, ಶುರು ಮಾಡಿದ್ವಿ ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಮೊದಲ ವ್ಯೂವರ್ ನೀವು ಆಗ್ಬೋದು. So see you in the next vlog. Thank you for watching. Bye. Take care.